ಅಕ್ಕ, ಜ್ಞಾನ ಅಂದ್ರೆ ಏನು? ಜ್ಞಾನ ಅಂದ್ರೆ ಪುಸ್ತಕದ ವಿಷಯವಲ್ಲ. ಜ್ಞಾನ ಅನ್ನೋದು ನಿನ್ನೊಳಗಿನ ದೈವತ್ವವನ್ನು ಅರಿಯುವ ಪ್ರಾರಂಭ. ಇಂದಿನ ಮನುಷ್ಯನು ಭಗವಂತ ಕೊಟ್ಟ ಅಪರೂಪದ ಮಾನವ ಜನ್ಮವನ್ನು ಮರೆತು ಊಟ, ನಿದ್ರೆ, ಸಂಸಾರ ಭೋಗಗಳಲ್ಲಿ ಮುಳುಗಿದ್ದಾನೆ. ಅವನ ಜೀವನವು ಬಾಹ್ಯ ಯಶಸ್ಸಿನಿಂದ ತುಂಬಿದರೂ ಆತ್ಮದ ಶಾಂತಿ ಇಲ್ಲದೆ ಖಾಲಿಯಾಗಿಯೇ ಉಳಿದಿದೆ. ಆದರೆ ಒಮ್ಮೆ ಆತ್ಮಜ್ಞಾನ ಬೆಳಗಿದರೆ ಮನುಷ್ಯನ ಒಳಗಿನ ಕತ್ತಲೆ ದೂರವಾಗಿ ಅವನ ಹೃದಯದಲ್ಲಿ ಪರಮಾತ್ಮನ ಬೆಳಕು ಪ್ರಕಾಶಿಸುತ್ತದೆ. ಅದನ್ನೇ ಭಗವಂತನ ಸತ್ಯವನ್ನು ಅರಿಯುವುದು ಎನ್ನುತ್ತಾರೆ. ಗೀತೆಯು ಹೇಳುವುದು, ಆತ್ಮನು ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಅವನು ಶಾಶ್ವತ, ಅಜರ, ಅಮರ. ನಾವು ದೇಹವಲ್ಲ, ನಾವು ಶಾಶ್ವತ ಆತ್ಮ. ದೇಹ ಬದಲಾಗುತ್ತದೆ, ಆದ್ರೆ ಆತ್ಮ ಬದಲಾಗುವುದಿಲ್ಲ. ಈ ತತ್ವ ಅರಿತಾಗಲೇ ಮನುಷ್ಯನ ಜೀವನ ಬದಲಾಗುತ್ತದೆ. ಮೋಹ, ದುಃಖ ಮತ್ತು ಭಯ ಎಲ್ಲವೂ ದೂರವಾಗುತ್ತವೆ. ಮತ್ತೆ ಭಗವಂತನು ಹೇಳುವುದು, ಈ ಲೋಕದಲ್ಲಿ ಆಧ್ಯಾತ್ಮಿಕ ಜ್ಞಾನದಷ್ಟು ಭವ್ಯವಾದದ್ದು, ಪವಿತ್ರವಾದದ್ದು ಮತ್ತೇನೂ ಇಲ್ಲ. ಅಜ್ಞಾನವೇ ನಮ್ಮ ಬಂಧನದ ಕಾರಣ, ಜ್ಞಾನವೇ ನಮ್ಮ ಮುಕ್ತಿಯ ಕಾರಣ. ಈ ಅರಿವು ಭಕ್ತಿಪೂರ್ವಕ ಸೇವೆಯ ಪರಿಪಕ್ವ ಫಲ. ದಿವ್ಯಜ್ಞಾನದಲ್ಲಿ ನೆಲೆಯನ್ನು ಪಡೆದವನು ಶಾಂತಿಗಾಗಿ ಬೇರೆಲ್ಲೂ ಹುಡುಕಬೇಕಾಗಿಲ್ಲ, ಏಕೆಂದರೆ ಅವನು ತನ್ನಲ್ಲಿಯೇ ಶಾಂತಿಯನ್ನು ಸವಿಯುತ್ತಾನೆ ಎಂದು ಕೃಷ್ಣನು ಹೇಳುವನು. ಅರ್ಜುನ, ನಾನು ನಿನಗೆ ಜ್ಞಾನ ಮತ್ತು ವಿಜ್ಞಾನ ಎರಡನ್ನೂ ಹೇಳುತ್ತೇನೆ. ಅದರಿಂದ ನನ್ನನ್ನೇ ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ನಿಜವಾದ ಜ್ಞಾನ ಅಂದರೆ ಭಗವಂತನನ್ನು ತತ್ವತಃ ಅರಿತು ಆತ್ಮನೊಂದಿಗೆ ಅವನ ನಂಟನ್ನು ತಿಳಿಯುವುದು. ನಮ್ಮೊಳಗೆ ಪರಮಾತ್ಮನ ಅಂಶವಿದೆ, ಅದನ್ನು ಅರಿಯುವುದೇ ಪರಮಜ್ಞಾನ. ಮತ್ತೆ ಭಗವಂತನು ಹೇಳೋದು, ನಮ್ರತೆ, ಜಂಬವಿಲ್ಲದಿರುವುದು, ಅಹಿಂಸೆ, ತಾಳ್ಮೆ, ಸರಳತೆ, ನಿಜವಾದ ಗುರುವಿನ ಬಳಿಗೆ ಹೋಗುವುದು, ಶೌಚ, ಸ್ಥೈರ್ಯ, ಆತ್ಮ ಸಂಯಮ, ಇಂದ್ರಿಯ ತೃಪ್ತಿಯ ವಸ್ತುಗಳಲ್ಲಿ ವೈರಾಗ್ಯ, ಅಹಂಕಾರವಿಲ್ಲದಿರುವುದು, ಜನ್ಮ, ಸಾವು, ಮುಪ್ಪು ಮತ್ತು ರೋಗಗಳ ಕೆಡುಕನ್ನು ಗ್ರಹಿಸುವುದು, ಅನಾಸಕ್ತಿ, ಮಕ್ಕಳು, ಹೆಂಡತಿ, ಮನೆ ಮತ್ತಿತರ ವಿಷಯಗಳಲ್ಲಿ ಸಿಕ್ಕಿಕೊಳ್ಳದೆ ಮುಕ್ತವಾಗಿರುವುದು, ಇಷ್ಟಾನಿಷ್ಟಗಳ ಮಧ್ಯೆ ಸಮಚಿತ್ತತೆ, ನನ್ನಲ್ಲಿ ನಿರಂತರವಾದ ಮತ್ತು ಪರಿಶುದ್ಧವಾದ ಭಕ್ತಿ, ಏಕಾಂತ ಪ್ರದೇಶದಲ್ಲಿ ವಾಸ ಮಾಡುವ ಅಭಿಲಾಷೆ, ಜನಸಮೂಹದಲ್ಲಿ ಆಸಕ್ತಿ ಇಲ್ಲದಿರುವುದು, ಆತ್ಮ ಸಾಕ್ಷಾತ್ಕಾರದ ಮಹತ್ವವನ್ನು ಒಪ್ಪಿಕೊಳ್ಳುವುದು, ಪರಿಪೂರ್ಣ ಸತ್ಯದ ತತ್ವಜ್ಞಾನಾರ್ಥ ಅನ್ವೇಷಣೆ, ಇವೆಲ್ಲ ಜ್ಞಾನ ಎಂದು ನಾನು ಘೋಷಿಸುತ್ತೇನೆ. ಇದಲ್ಲದೆ ಇರುವುದೆಲ್ಲ ಅಜ್ಞಾನ ಎಂದು ಭಗವಂತನು ಹೇಳುತ್ತಾನೆ. ಇವೆಲ್ಲವೂ ನಮ್ಮ ನಡೆ, ಚಿಂತನೆ, ಭಾವನೆಗಳಲ್ಲಿ ವ್ಯಕ್ತವಾಗಬೇಕು. ಮನುಷ್ಯ ಜನ್ಮ ಅಂದ್ರೆ ಕೇವಲ ಬದುಕಲು ಅಥವಾ ಸಂತಾನ ಪೋಷಣೆಗಾಗಿ ಬಂದ ಅವಕಾಶವೇ? ಪ್ರಾಣಿಗಳು ಸಹ ಊಟ ಮಾಡುತ್ತವೆ, ಮನೆ ಕಟ್ಟುತ್ತವೆ, ಸಂತಾನವನ್ನು ಪೋಷಿಸುತ್ತವೆ. ಆದರೆ ಮನುಷ್ಯನಿಗೆ ಮಾತ್ರ ನೀಡಲಾಗಿದೆ ಭಗವಂತನನ್ನು ಅರಿಯುವ ಶಕ್ತಿ, ಜೀವನದ ಅರ್ಥವನ್ನು ಹುಡುಕುವ ಸಾಮರ್ಥ್ಯ. ಜ್ಞಾನವೆಂದರೆ ಭಗವಂತನನ್ನು ಅರಿತು ಅವನಿಗೆ ಶರಣಾಗುವ ಸ್ಥಿತಿ. ಆತ್ಮಜ್ಞಾನವು ಅಂತಿಮವಾಗಿ ಭಗವಂತನಿಗೆ ಶರಣಾಗುವುದರಲ್ಲಿ ಪೂರ್ಣಗೊಳ್ಳುತ್ತದೆ. ಆಗ ಮನುಷ್ಯನ ಜೀವನವೇ ಸಾರ್ಥಕವಾಗುತ್ತದೆ. ಹರೇ ಕೃಷ್ಣ.